ಸ್ನೇಹಿತರೆ, ಇಲ್ಲಿ ಇದು ಅದೇ ಕಲ್ಮನೆ ಮಿನಿ ಫಾರೆಸ್ಟ್ ಅಂತೇಳಿ ಇಲ್ಲಿ ಒಂದು ಅಲಿಗೇಷನ್ ಬಂದಿತ್ತು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರೇ ಮರಗಳನ್ನು ಕಡಿದು ಸಾಗಿಸ್ತಾರೆ ಅಂತೇಳಿ ಒಂದಿಷ್ಟು GPS ಫೋಟೋಗಳು ಬಂದಿತ್ತು. ನೂರಾರು ಮರಗಳ ಒಂದು ಹನನಕ್ಕೆ ಡಿಪಾರ್ಟ್ಮೆಂಟ್ ಕಾರಣ ಆಗಿದೆ. ಜೊತೆಗೆ ಅವರು ಇಲ್ಲೇ ಸ್ಥಳೀಯವಾಗಿ ಟಿಂಬರ್ ಲಾಬಿ ಜೊತೆಗೆ ಸೇರಿಕೊಂಡಿದ್ದಾರೆ ಅಂತ. ಇದೊಂದು ಐತಿಹಾಸಿಕ ಒಂದು ಮಿನಿ ಫಾರೆಸ್ಟ್. ಇದು ಕಲ್ಮನೆ ಕಿರು ಅರಣ್ಯ ಅಂತಾನೆ. ಇದು ಬ್ರಿಟಿಷ್ ಕಾಲದಿಂದಲೂ ಕೂಡ ನಿಮಗೆ ಈ ಒಂದು ಅಂದರೆ ಈ ಥರ ನಮ್ಮ ಸಾಗುವಾನಿ ಮರವನ್ನು ಬೆಳೆಸಿ ಅಂದರೆ ಬಂದಿರುವಂಥ ಒಂದು ಫಾರೆಸ್ಟ್ ಇದು. ಬ್ರಿಟೀಷ್ ಕಾಲದಲ್ಲಿ ಅವರು ಟಿಂಬರ್ಗಾಗಿ ಯೂಸ್ ಮಾಡ್ತಿದ್ರು, ಪೀಠೋಪಕರಣಗಳಿಗೆ ಯೂಸ್ ಮಾಡ್ತಿದ್ರು. ಅದು ಸ್ವತಂತ್ರ ನಂತರ ಕೂಡ ಸುಮಾರು ವರ್ಷಗಳ ಕಾಲ ಹಾಗೆ ಇತ್ತು. ಆ ನಂತರ ಅದು ಒತ್ತುವರಿಯಾಗಿ ಇದು ತುಂಬ ಫಾರೆಸ್ಟು ಈಗ ಒಂದು ಸ್ವಲ್ಪ ಅದು ತನ್ನ ಅಸ್ತಿತ್ವವನ್ನು ಕಳ್ಕೊಬಂದಿದೆ. ಮತ್ತು ಇಲ್ಲೊಂದಿಷ್ಟು ಒಂದು 2-2,500 ಹೆಕ್ಟೇರು ಪ್ರದೇಶದಲ್ಲಿ ಇನ್ನೂ ಕೂಡ ಈ ಟೀಕ್ ವುಡ್ ಏನಿದೆ ಅದು ಇದೆ. ಆದರೆ ಈಗ ಒಂದೊಂದೇ ಮರಗಳು ಹೋಗ್ತಾ ಇದ್ದಾವೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂದರೆ ಈ ಸ್ಥಳೀಯವಾಗಿ ಇರುವಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳು, ಅಂದರೆ RFO ಇಂದ ಕೆಳಗೆ ಇರುವಂಥವ್ರು 5-6 ವರ್ಷವರೆಗೂ ಹೋಗೋದಿಲ್ಲ. ಜೊತೆಗೆ ಸ್ಥಳೀಯ ಜಾತಿ ಪ್ರಭಾವ ಇದ್ದರೆ ಅಲ್ಲೇ ಉಳ್ಕೊಂಡಿರ್ತಾರೆ. ಮತ್ತು ಕೆಲವೊಬ್ಬರು ಆಯಕಟ್ಟು ಪ್ರದೇಶದಿಂದ ಎತ್ತಂಗಡಿ ಆಗೋದೇ ಇಲ್ಲ. ಅದಕ್ಕೆ ನೂರಾರು ಕಾರಣ ಇದೆ. ಅದು ಡಿಪಾರ್ಟ್ಮೆಂಟ್ನವರು ಈಗ ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಅದನ್ನು ಸರಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನಿಧಾನ ಆಗುತ್ತೆ. ಸೊ ಇದು ಸಮಸ್ಯೆ. ಕಲ್ಮನೆ, ಈ ಕಲ್ಮನೆ ಹಿತ್ಲ ಅಂತೇಳಿ ರಸ್ತೆ ಇದು. ಇಲ್ಲಿ ಬಂದರೆ ಅಲ್ಲೊಂದು ಚೆಕ್ ಪೋಸ್ಟ್ ಸಿಗುತ್ತೆ ಫಾರೆಸ್ಟು. ತುಂಬ ಸುಂದರವಾದಂತಹ ಒಂದು ಜಾಗ ಇದು. ಸೊ ಇದು ಈಗ ನಶಿಸಿ ಹೋಗ್ತಾ ಇದೆ. ಇದು ತುಂಬ ಇತಿಹಾಸ ಇರುವಂಥ ಒಂದು ಕಿರು ಅರಣ್ಯ. ಈ ಜನರ, ಈ ಅಧಿಕಾರಿಗಳ ಕಾರಣಕ್ಕಾಗಿ ಇದು ಹೋಗ್ತಾ ಇದೆ. ಈಗಾಗಲೇ ಅದೊಂದು ಆದೇಶ ಕೂಡ ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಮಾಡಿದ್ದಾರೆ. ನೋಡೋಣ ಅದು ಆದೇಶ ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗುತ್ತೆ ಮತ್ತು ಡಿಪಾರ್ಟ್ಮೆಂಟ್ ಒಳಗಡೆನ ತನಿಖೆ ಎಷ್ಟು ಎಫೆಕ್ಟಿವ್ ಆಗುತ್ತೆ ಅಂತೇಳಿ ನಾನು ನೋಡಬೇಕು, ಕಾದು ನೋಡಬೇಕು. ನನ್ನ ಪ್ರಕಾರ ಇಲ್ಲ, ಮುಗೀತು ಅಲ್ಲಿಗೆ. ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ಮಿನಿಸ್ಟ್ರಿಗೆ ಒಂದು ಉತ್ತರ ಕೊಟ್ಬಿಡ್ತಾರೆ, ನೋಡಿ ಸರ್ ಇಲ್ಲಿ ಊರಾಗೆ ಇರುವಂಥ ಕೆಲವರು ಈ ಥರ ಮಾಡ್ತಿದ್ದಾರೆ, ನಮಗೆ ಅಂದರೆ ಆಗದೆ ಇರೋರು ಅವ್ರಿಗೆ ಇನ್ನೇನೋ ಒಂದು ಮಾಡಿದ್ವಿ, ಅದಕ್ಕಾಗಿ ಅವ್ರು ನಮಗೆ ರಿಟ್ಯಾಲಿಯೇಷನ್ ಥರ ಮಾಡ್ತಿದ್ದಾರೆ ಅಂತೇಳಿ ಎಲ್ಲ ಒಂದಿಷ್ಟು ಉತ್ತರಗಳನ್ನು ಕೊಟ್ಕೊಂಡ್ಬಿಡ್ತಾರೆ. ಅವರು ಸರಿ ಅಂತೇಳಿ ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಈ ಥರದೇ ಹೆಚ್ಚಿಗೆ ಆಗೋದು ಯಾವುದೇ ಅಲಿಗೇಷನ್ ಇದ್ರೂ ಅಷ್ಟೇ. ಮತ್ತು ಇಲ್ಲಿ ಕೆಲವು ಹೋರಾಟಗಾರರು ಊರಲ್ಲೂ ಇರ್ತಾರೆ ಪರಿಸರ ಅಂಥೇಳಿ, ಅವರೇ ಹೆಚ್ಚು ಕಡಿಮೆ ಅವರೇ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಆ ಪೊಳ್ಳು ಹೋರಾಟದಿಂದಲೂ ಈ ಅಧಿಕಾರಿಗಳು ತುಂಬ ಬಲಿತು ಬಹಳ ಬೆಳ್ಕೊಳ್ಳೋಂಗೆ ಅವಕಾಶಗಳು ಸಿಕ್ಕಿದೆ. ನೋಡೋಣ ಇದು ಯಾವ ಥರ ಇದಾಗುತ್ತೆ ಅಂಥೇಳಿ. But it's a very beautiful forest patch ಇದು. ಚೆನ್ನಾಗಿದೆ. ಇಲ್ಲೊಂದು ಕೆರೆನೂ ಮಾಡಿದ್ದಾರೆ, ಇದು ಸಹಜವಾಗಿರುವಂಥ ಕೆರೆ ಅನಿಸುತ್ತೆ. ಭಾಳ ಖುಷಿ ಆಯಿತು.